ಎಲ್ಲಾರು ರೊಟ್ಟಿ ಬಡದ್ ಬಿಟ್ಟಾರ, ಬರೇ ಲಟ್ಟಿಸ್ತಾರ.
ಚೆನ್ನಾಗಿ ಹೇಳಿದ್ರಿ.
ಹೆಣ್ಣೊಂದು ಹಡದೆ ನಮ್ಮ ಬಣ್ಣದ ಗೌರಿಯ, ನನ್ನ ಕುಂದುರಿಸಿ ಮನಿಗೆಲ್ಸ ಮಾಡಿದರ ಹೆಣ್ಣಲ್ಲವು ನನಗ ಹಿರಿಹೊಳಿಯೆ. 10 ಗಂಡ ಹಡೆದಾರ ಮತ್ತೆ ಬಂದ್ ಎಂಬುವರು, ದಟ್ಟಿಯ ಉಡುವ ದರನೀನ ಹಡೆದಾರ ನಾ ಸತ್ತಾಗ ತುಟಿ ಮುಟ್ಟಿ ಹೇಳ್ತಾಳೆ. ಹೆಣ್ಮಕ್ಳದ್ದು ಭಾಳ ಐತಿ. ಹೆಣ್ಣು ಹಡೆದ ಮನಿ ತನ್ನಾಗ ಅಂತಾರ, ಕಣ್ಣೇ ನೋಡಾಕ ಬರ್ತಾರ, ಕಣ್ಣೇ ನೋಡಾಕ ಬರ್ತಾರ ಹೊರಗೋಳು ಏನೇನ್ ಕರ್ತಾಳ್ರಿ ಅಂತ ಕೇಳ್ತಾರ. ಮೊದಲ ವರದಕ್ಷಿಣೆ ಇಲ್ಲ ಅಂತ ವರೋಪಚಾರ ಕೊಡ್ಬೇಕಂತ, 10 ತೊಲಿ ಬಂಗಾರ ಅಂತ, 20,000 ಮೋಟ್ರ್ ಅಂತ. ಅದಕ್ಕೆ ಹೆಣ್ಮಕ್ಳದು ಗಂಡನ ಸರಿಜೋಡಿ ಸಂಬಾಳ ತರಬೇಕು, ಅಡಿಗೆ ಮಾಡಿ ಮುಸುರಿ ತೊಳಿಬೇಕು, ಮನಿ ಹಸನ ಇಡಬೇಕು, ಮಕ್ಕಳನ್ನ ನೋಡಬೇಕು, ಅತ್ತಿ ಮಾವರ ಸೇವೆ ಮಾಡಿದ್ರೆ ಮಾತ್ರ ಈ ಹೆಣ್ಣಿಗೆ ಬೆಲೆ ಐತಿ. ಯಾಕ್ರೇವ?
ಚೆನ್ನಾಗಿ ಹೇಳಿದ್ರಿ.
ಅದಕ್ಕೆ ಮನ್ಯಾಗ ಹೆಂಗ ಮಾಡ್ಬೇಕಂತ ಅಂದ್ರೆ ರೊಟ್ಟಿ ಮಾಡುದು ಬಹಳ ಮುಖ್ಯ. ಹೆಣ್ಣು ಮಕ್ಕಳು ಒಂದು ರೊಟ್ಟಿ ಮಾಡುದು, ಒಂದು ಪಲ್ಯ ಮಾಡುದು, ಒಂದು ಸಾರು ಮಾಡುದು, ಯಾರ ಕೈಯಾಗ ರುಚಿ ಆಕೈತಿ ಅನ್ನೋದು ಅದು ನಿಮಗ ಗೊತ್ತದು, ಎಲ್ಲಾರ್ಗಿ ಆಗೋದಿಲ್ಲ ಅದು. ಒಂದು ಪಲ್ಯ, ಒಂದು ರೊಟ್ಟಿ, ಒಂದು ಸಾರು ಯಾರು ಅಗ್ದಿ ಚಲೋ ಮಾಡ್ತಾರ ಅವ್ರ ಕೈಯಾಗ ಅಮೃತ ಇರ್ತೈತಿ. ಅದಕ್ಕೆ ಎಲ್ಲಾರು ನಮ್ಮ ಸಂಸ್ಕೃತಿ ಬಿಡಬೇಡ್ರಿ. ಎಲ್ಲಾರು ಚಂದಾಗ ಬಡದು ಚರ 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 ಮಾಡಿ ಬಡದು ರೊಟ್ಟಿ ಮಾಡಿದ್ರೆ ಚಂದ ಬೇಯ್ತಾವ್. ಲಟ್ಟಿಸಿ ರೊಟ್ಟಿ ಎಂದು ಮಾಡುದಿಲ್ಲ. ಅದಕ್ಕೆ ಇದು ಒಂದೇ ಸ್ಪರ್ಧೆ ಅಲ್ಲ, ನಾ ಅವ್ರಿಗೆ ಹೇಳ್ತೀನಿ, ಅವ್ನ್ ಬೇಕಾದ್ರೆ ಬಹುಮಾನ ನಾವು ಕೊಡ್ತೀವಿ. ಕುರ್ಚಿ ಆಟ, ಮ್ಯೂಸಿಕಲ್ ಚೇರ್, ಆ ನಂತರ ಗೊಂಬೆ ಆಟ, ಇದು ಭಾಳ ಹೆಣ್ಮಕ್ಳಿಗೆ ಒಂದು ಉತ್ಸಾಹ ಬರ್ತೈತಿ. ಅವು ಅದನ್ನು ಒಂದು ದಿವಸ ಇಡ್ರಿ. ಇಟ್ಟು ಎಲ್ಲ ಕಾರ್ಯಕ್ರಮವನ್ನು ಮಾಡಿ ನಾಳೆ 28ನೇ ತಾರೀಕಿಗೆ ಈ ದೊಡ್ಡ ಕಾರ್ಯಕ್ರಮ ಮಾಡ್ತಾರ. ಎಲ್ಲರೂ ಭಾಗವಹಿಸಿ ಒಂದು ಈ ಸಂಸ್ಥೆಗೆ ಒಂದು ದೊಡ್ಡ ಮೆರುಗು ತರೋಣ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.